Good morning friends. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ. ಅದಕ್ಕೆ ನಾವು ಹೇಳಬೇಕು often used words in English ಅಂತ ಹೇಳಬೇಕಾಗುತ್ತೆ. ಅಂದರೆ ಇಲ್ಲಿ ನಾನು ಉಪಯೋಗ ಮಾಡೋದು ಒಂದೇ ಒಂದೇ ಶಬ್ದ ಅಥವಾ ಒಂದೇ ಪದ, ಆದರೆ ಬೇರೆ ಬೇರೆ ವಾಕ್ಯಗಳಲ್ಲಿ ಹೇಳ್ಬೇಕಾದ್ರೆ often used words in English ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿಯವರೆಗೆ ಏಳು ಬೇರೆ ಬೇರೆ ಶಬ್ದಗಳನ್ನ ಅಥವಾ ಪದಗಳನ್ನ ಹೇಳಿದ್ದೀನಿ. ಪದಗಳ ಜೊತೆಗೆ ಅಥವಾ ಶಬ್ದಗಳಿಗೆ ಶಬ್ದಗಳ ಜೊತೆಗೆ ನಾನು ಹೇಗೆ ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿದ್ದೀನಿ. ಇವತ್ತು ನಾನು ಎಂಟನೇ ಪದ ಅಥವಾ ರೋಮನ್ ನಂಬರ್ ಏಟಲ್ಲಿ going plus to infinitive, going plus to infinitive ಅಂದರೆ ಹೇಗೆ ಉಪಯೋಗ ಮಾಡ್ಬೇಕಂತ ಹೇಳ್ತೀನಿ ಇವತ್ತು. Actually going plus to infinitive ಇದಕ್ಕೆ ನುಡಿಗಟ್ಟು ಅನ್ಬೇಕು ಅಥವಾ ಇಂಗ್ಲೀಷಲ್ಲಿ ಫ್ರೇಸ್ ಅನ್ಬೇಕು. ಗೋಯಿಂಗು ಪ್ಲಸ್ ಟು ಇನ್ಫಿನಿಟಿವ್ ಅಂದರೆ ಯಾವುದೇ ಒಂದು ಕೆಲಸನ ಅಥವಾ ಯಾವುದಾದ್ರೂ ಕೆಲಸವನ್ನು ಕೂಡಲೇ ಮಾಡುವುದಂತ ಬರುತ್ತೆ. ಅಂದರೆ ತತ್ಕ್ಷಣವಾಗಿ ಯಾವುದಾದ್ರೂ ಕೆಲಸ ಮಾಡಲಿಕ್ಕೆ ನಾವು ಗೋಯಿಂಗು ಪ್ಲಸ್ಸು ಟು ಇನ್ಫಿನಿಟಿವ್ ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಿದ್ದೀನಿ. Actually going plus to infinitive ಅನ್ನೋದು ಕನ್ನಡದಲ್ಲಿ ನುಡಿಗಟ್ಟಾಗುತ್ತೆ, ಆದರೆ ಇಂಗ್ಲೀಷಲ್ಲಿ ಫ್ರೇಸ್ ಅನ್ನಬೇಕು. ಈ ಫ್ರೇಸು ಅಥವಾ ನುಡಿಗಟ್ಟನ್ನು ನಾವು ಉಪಯೋಗ ಮಾಡ್ಬೇಕಾದ್ರೆ ಅಲ್ಲಿ ಯಾವುದೇ ಘಟನೆ ನಡಿಬೇಕು ನಡೆಯುವಾಗ ತಿಳಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಘಟನೆ ನಡೆಯುವ ನಡೆಯುತ್ತಿದ್ದರೆ ಹೇಳಬೇಕಾಗುತ್ತೆ, ತಿಳಿಸ್ಬೇಕಾಗುತ್ತೆ. ಆಗ ನಾವು ಹೇಳಬೇಕು ಗೋಯಿಂಗು ಪ್ಲಸ್ಸು ಟು ಇನ್ಫಿನಿಟಿವ್ ಅಂತ ಹೇಳಬೇಕಾಗುತ್ತೆ. ಆ್ಯಕ್ಚುಲಿ ಗೋಯಿಂಗ್ ಅಂದರೆ ಹೋಗುತ್ತಿರುವ ಅಂತ ಅರ್ಥ ಬರುತ್ತೆ. ಮತ್ತೆ ಮತ್ತೆ ನೋಡಿ, ಗೋಯಿಂಗು ಅಂತ ಹೇಳಿದರೆ ಇಂಗ್ಲೀಷಲ್ಲಿ ಅದರ ಅರ್ಥ ಕನ್ನಡದಲ್ಲಿ ಹೋಗುತ್ತಿರುವ ಎಂದು ಅರ್ಥ ಬರುತ್ತೆ. ಆದರೆ ನಾವು ಈಗ ಉಪಯೋಗ ಮಾಡುವ ಗೋಯಿಂಗು ಪ್ಲಸ್ ಟು ಇನ್ಫಿನಿಟಿವ್ ಅಂದರೆ ಹೋಗುತ್ತಿರುವ ಅಂತ ಅರ್ಥ ಬರಲ್ಲ, ಬದಲಾಗಿ ಬೇರೆ ಅರ್ಥ ಬರುತ್ತೆ. ಅದು ಹೇಗೆ ಆಗುತ್ತೆ ಅಂತ ಹೇಳ್ತೀನಿ ನೋಡಿ, ತಿಳ್ಕೊಳ್ಳಿ. ಉದಾಹರಣೆಯೊಂದಿಗೆ ಹೇಳ್ತೀನಿ ನೋಡಿ, ತಿಳ್ಕೊಳ್ಳಿ. ಅಮ್ಮ ಅಡುಗೆ ಮನೆಯಲ್ಲಿ ಇದ್ದಾಳೆ, ಮುಂದೆ ಅವಳೇನು ಮಾಡುತ್ತಾಳೆ ಅಂತ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕಾದ್ರೆ mother is in kitchen. Mother is in kitchen ಅಂದರೆ ಅಮ್ಮ ಅಡುಗೆ ಮನೆಯಲ್ಲಿ ಇದ್ದಾಳೆ ಅಂತ ಅರ್ಥ ಬರುತ್ತೆ. ಆದರೆ ಅವಳು ಮುಂದೆ ಏನು ಮಾಡ್ತಾಳೆ ಅಂತ ಹೇಳ್ಬೇಕಾದ್ರೆ ಅಲ್ಲಿ ನಾವು ಹೇಳ್ಬೇಕು, What is she is going to do next? ಮುಂದೆ ಅವಳು ಅವಳೇನು ಮಾಡ್ತಾಳೆ ಅನ್ನೋಕೆ ಇಂಗ್ಲೀಷಲ್ಲಿ ಹೇಳ್ಬೇಕು, What is she going to do next ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಮುಂದೆ ಅಂದರೆ ನೆಕ್ಸ್ಟ್ ಅಂತ ಅರ್ಥ ಬರುತ್ತೆ. ಇಂಗ್ಲೀಷಲ್ಲಿ ನೆಕ್ಸ್ಟು ಅಂದರೆ ಮುಂದೆ ಅಂತ ಅರ್ಥ ಆಗುತ್ತೆ. ಅಮ್ಮ ಅಡುಗೆ ಮನೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳೋಕ್ಕೆ ನಾನು ಮೂರು ಉದಾಹರಣೆ ಕೊಡ್ತೀನಿ, ನೋಡ್ಕೊಳ್ಳಿ. ಮೂರು ಬೇರೆ ಬೇರೆ ಉತ್ತರ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಮೊದಲನೇ answer, Mother is going to make tea ಅಂದರೆ ಕನ್ನಡದಲ್ಲಿ ಅಮ್ಮ ಟೀ ಮಾಡ್ತಾಳೆ. ಅಥವಾ Mother is about to about to make tea ಅಂದರೆ ಕೂಡ ಕನ್ನಡದಲ್ಲಿ ಅಮ್ಮ ಟೀ ಈಗ ಮಾಡ್ತಾಳೆ ಅನ್ಬೋದು. ಮುಂದುವರೆದು ಮೂರನೇ ವಾಕ್ಯ ನೋಡ್ಕೊಳ್ಳಿ. Mother will make tea immediately ಅಂದರೆ ಅಮ್ಮ ತತ್ಕ್ಷಣ ಟೀ ಮಾಡ್ತಾಳೆ. ಈಗ ಹೇಳಿದ ಮೂರು ವಾಕ್ಯಗಳಲ್ಲಿ ಒಂದೇ ಅರ್ಥ ಬರುತ್ತೆ, ಆದರೆ ವಾಕ್ಯಗಳು ಬೇರೆ ಬೇರೆಯಾಗಿ ಬರುತ್ತವೆ. ಇಂಗ್ಲೀಷಲ್ಲಿ ಬೇರೆ ಬೇರೆಯಾಗಿ ಬರುತ್ತವೆ, ಆದರೆ ಕೊನೆಯಲ್ಲಿ ಹೇಳುವ ಉತ್ತರ ಹೆಚ್ಚು ಕಡಿಮೆ ಒಂದೇ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದು ಹೇಗೆ ಆಗುತ್ತೆ, ನಾವು ಮುಂದಿನ ಕ್ಲಾಸಲ್ಲಿ ಮತ್ತೊಮ್ಮೆ ಇದೇ ಉದಾಹರಣೆ ತಿಳ್ಕೊಂಡು ತಿಳಿಯೋಣ. ಅಂದರೆ ಮತ್ತೊಮ್ಮೆ ಮುಂದಿನ ಕ್ಲಾಸಲ್ಲಿ ಇದೇ ಉದಾಹರಣೆ ಕೊಟ್ಟು ಮುಂದುವರಿಯೋಣ ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ನಾವು ಮತ್ತೊಮ್ಮೆ ಇಂಗ್ಲೀಷಲ್ಲಿ often used words in English ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾದ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.